ಉತ್ತರ ಕರ್ನಾಟಕ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಕ್ಸ್ಕ್ಲೂಸಿವ್ ಜಿಮ್, ಒಂದೇ ಸೂರಿನಡಿಯಲ್ಲಿ ಹಲವಾರು ವೈವಿಧ್ಯತೆ, ಆಧುನಿಕತೆಯೊಂದಿಗೆ ಇಂಟರ್ನ್ಯಾಷನಲ್ ಸರ್ಟಿಫೈಡ್ ಟ್ರೈನರ್. ವಾಣಿಜ್ಯ ನಗರಿಯಲ್ಲಿ ಆರಂಭಗೊಂಡಿದೆ ಟ್ರಾನ್ಸ್ಪೈರ್. ಫಿಟ್ ಅಂಡ್ ಫೈನ್ ಆಗಿರಬೇಕು ಎಂಬ ಆಸೆ ಯಾರಿಗೆ ತಾನೇ ಇರೋದಿಲ್ಲ ಹೇಳಿ? ದೈಹಿಕ ಆರೋಗ್ಯದ ಜೊತೆಗೆ ಆಕರ್ಷಕ ರೀತಿಯಲ್ಲಿ ಬಾಡಿ ಬಿಲ್ಡ್ ಮಾಡಲು ಹುಬ್ಬಳ್ಳಿಯ ಜನರಿಗೆ ಬಂದಿದೆ ಸುವರ್ಣಾವಕಾಶ. ಹಿಂದೆಂದೂ ಕಂಡರಿಯದ ವಿನೂತನ ಹಾಗೂ ವಿಶಿಷ್ಟ ರೀತಿಯ ಜಿಮ್ ಹುಬ್ಬಳ್ಳಿಯಲ್ಲಿ ಆರಂಭಗೊಂಡಿದೆ. ಹಾಗಿದ್ರೆ ಬನ್ನಿ, ವಿನೂತನ ಜಿಮ್ ವೈಶಿಷ್ಟ್ಯವನ್ನ ನೋಡ್ಕೊಂಡು ಬರೋಣ. ಇನ್ಸ್ಪೈರ್ ಅಂಡ್ ಟ್ರಾನ್ಸ್ಫಾರ್ಮ್ ಘೋಷವಾಕ್ಯದೊಂದಿಗೆ ಹುಬ್ಬಳ್ಳಿಯ ಗೋಕುಲ್ ರಸ್ತೆಯಲ್ಲಿ ಆರಂಭಗೊಂಡಿದೆ ಟ್ರಾನ್ಸ್ಪೈರ್. ನೂರಾರು ವೆರೈಟಿ ಜಿಮ್ ಮೆಟೀರಿಯಲ್ಸ್, ಅತ್ಯಾಧುನಿಕ ತಂತ್ರಜ್ಞಾನದ ಉಪಕರಣದ ಜೊತೆಗೆ ಯುವ ಸಮುದಾಯಕ್ಕೆ ಉಡುಗೊರೆ ರೀತಿಯಲ್ಲಿ ಆರಂಭಗೊಂಡಿದೆ. ಹೌದು, ಹುಬ್ಬಳ್ಳಿಯ ಜನರಿಗೆ ಹೈಟೆಕ್ ಮಾದರಿಯ ಸೇವೆ ನೀಡಲು ಮಹೇಶ್ ಜಂತ್ಲಿ ಹಾಗೂ ವಿದ್ಯಾ ಜಂತ್ಲಿ ನೇತೃತ್ವದಲ್ಲಿ ಆರಂಭಗೊಂಡಿರುವ ಟ್ರಾನ್ಸ್ಪೈರ್ ಸಂಸ್ಥೆಯು CrossFit, Zumba, M M A, gym, dance, arm wrestling ಸೇರಿದಂತೆ ಹಲವಾರು ವೈಶಿಷ್ಟ್ಯಗಳು ಒಂದೇ ಸೂರಿನಲ್ಲಿ ಹೊತ್ತು ತಂದಿದೆ. ಇಂಥದ್ದೊಂದು ವಿಶಿಷ್ಟ ರೀತಿಯ ಜಿಮ್ಗೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಶಾಸಕ ಮಹೇಶ್ ತೆಂಗಿನಕಾಯಿ ವಿದ್ಯುಕ್ತವಾಗಿ ಲೋಕಾರ್ಪಣೆ ಮಾಡಿದ್ದು, ಟ್ರಾನ್ಸ್ಪೈರ್ ಬಗ್ಗೆ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ನೋಡಿ, ಇವತ್ತಿನ ಕಾಲಮಾನಕ್ಕೆ ತಕ್ಕ ಹಾಗೆ ವಿಶೇಷವಾಗಿ ಹೆಲ್ತ್ ಫಿಟ್ನೆಸ್ ಬಗ್ಗೆ ಬಹಳಷ್ಟು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಆಗುತ್ತೆ. ಇವತ್ತು ಟ್ರಾನ್ಸ್ಪೈರ್ ಅವರು, ನಮ್ಮ ಮಹೇಶ್ ಜಂತ್ಲಿ ಅವರು ವಿಶೇಷವಾಗಿ ಗೋಕುಲ್ ರೋಡ್ದಲ್ಲಿ ಹೊಸ ಶೋರೂಮನ್ನು ಇವತ್ತು ಇನಾಗ್ರೇಷನ್ ಮಾಡೋ ಮುಖಾಂತರ ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ಆಲ್ ನ್ಯೂ ಇಕ್ವಿಪ್ಮೆಂಟ್ಸ್ ಅಂತ ಏನು ಹೇಳ್ತೇವೆ, ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಇಕ್ವಿಪ್ಮೆಂಟ್ಸ್ಗಳನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಮತ್ತು ಜನರಿಗೆ ಇವತ್ತು ಹೆಲ್ತ್ ಅವೇರ್ನೆಸ್ ಕೂಡ men as well as women ಇಬ್ಬರಿಗೂ ಬಹಳಷ್ಟು ಇಂಪಾರ್ಟೆಂಟ್ ಅನ್ನುವಂಥದ್ದಾಗಿದೆ. ಮತ್ತು ಈ ರೋಡಿಗೂ, ಗೋಕುಲ್ ರೋಡು ಈ ಭಾಗಕ್ಕೂ ಕೂಡ ಬಹಳ ವಿಶೇಷವಾಗಿ ಬೇಕಾಗಿತ್ತು. ಆ ರೀತಿ ಒಂದು ಹೊಸ ನ್ಯೂ ಜಿಮ್ ಅನ್ನು ಓಪನಿಂಗ್ ಮಾಡಿದ್ದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಈ ರೋಡಿನ, ಗೋಕುಲ್ ರೋಡ್ನಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಕೂಡ ಇದರ ಸಂಪೂರ್ಣವಾಗಿರ್ತಕ್ಕಂಥ ಸದುಪಯೋಗವನ್ನು ತೆಗೆದುಕೊಳ್ಳುವಂತ ವಿನಂತಿಯನ್ನು ಮಾಡ್ತೀನಿ.
ಇನ್ನು ಆಕರ್ಷಕ ಬೆಲೆಯಲ್ಲಿ ಹಲವಾರು ಸೌಲಭ್ಯಗಳನ್ನು ನೀಡಲು ಟ್ರಾನ್ಸ್ಪೈರ್ ಮುಂದಾಗಿದೆ. ಜಿಮ್ ಮಾತ್ರವಲ್ಲದೆ ಯೋಗ, ಕಿಕ್ ಬಾಕ್ಸಿಂಗ್, ಕುಸ್ತಿ ತರಬೇತಿ ಸೇರಿದಂತೆ ಹಲವಾರು ತರಬೇತಿಯನ್ನ ಇಂಟರ್ನ್ಯಾಷನಲ್ ಸರ್ಟಿಫೈಡ್ ಕೋಚ್ಗಳಿಂದ ನೀಡಲಾಗುತ್ತದೆ. ಈಗಾಗಲೇ ಹುಬ್ಬಳ್ಳಿಯ ಜನರ ವಿಶ್ವಾಸ ಗಳಿಸಿರುವ ಸಂಸ್ಥೆಯು ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹುದೊಡ್ಡ ಜಿಮ್ ಎಂಬಂತ ಕೀರ್ತಿಗೆ ಪಾತ್ರವಾಗಿದೆ. ವಿಶೇಷ ಪ್ಯಾಕೇಜ್ ಜೊತೆಗೆ ಜನರಿಗೆ ಗುಣಮಟ್ಟದ ಸೇವೆ ನೀಡಲು ಮುಂದಾಗಿದೆ.
ಸೊ ಬೇಸಿಕ್ಲಿ ಇವತ್ತಿನ ನಾವು ಟ್ರಾನ್ಸ್ಪೈರ್ ಫಿಟ್ನೆಸ್ ಅನ್ನು ಸ್ಟಾರ್ಟ್ ಮಾಡಿದ್ವಿ ಗೋಕುಲ್ ರೋಡಲ್ಲಿ, upgraded version of Transpire. So basically ನಾವಿಲ್ಲಿ ನಿಮಗೆ gym and cardio, Zumba, mix martial arts like boxing, kick boxing, so ಇತ್ಯಾದಿ ಫಿಟ್ನೆಸ್ಗೆ ಸಂಬಂಧಪಟ್ಟಂತ ಎಲ್ಲದನ್ನು ಇರುತ್ತೆ. ಎಲ್ಲ ಏಜ್ ಗ್ರೂಪ್, ಇವನ್ ಒಂದು ಐದು ವರ್ಷದವರು ಬರ್ಬೋದು, ಅರವತ್ತು ವರ್ಷದವರು ಬರ್ಬೋದು, ಎಲ್ಲರಿಗೂ ಇಲ್ಲಿ ಯೋಗ ಇಟ್ಕೊಂಡು ಸ್ಟ್ರೆಚಿಂಗು ಮತ್ತು ರಿಹ್ಯಾಬಿಲಿಟೇಷನ್ನು, ಯಾರು ಇಂಜುರಿ ಆದವ್ರಿಗೆ ಎಲ್ಲರಿಗೂ ಬೇರೆ ಬೇರೆ ರೀತಿಯಾದಂಥ ಟ್ರೈನಿಂಗ್ ಮೆಥಡಾಲಜಿ ನಾವಿಲ್ಲಿ ಪ್ರೊಫೆಸ್ ಮಾಡ್ತಾ ಇದ್ದೀವಿ. ಸೊ ಬೇಸಿಕ್ಲಿ ಇಲ್ಲಿ ನಮ್ಗೆ ಕಂಪೇರ್ ಮಾಡಿದ್ರೆ ಫೀ ಸ್ಟ್ರಕ್ಚರ್ ನಾವು ತುಂಬ ಇಷ್ಟೆಲ್ಲ ಒಳ್ಳೆ ಆಂಬಿಯನ್ಸ್ ಕೊಟ್ಟರು ನಾವು ಫೀ ಸ್ಟ್ರಕ್ಚರ್ ನೀವು ಮಾರ್ಕೆಟ್ ಸ್ಟ್ರಕ್ಚರ್ ಕಂಪೇರ್ ಮಾಡಿದ್ರೆ ತುಂಬಾನೇ ಆ, ಕಡಿಮೆ ಇದೆ. ಸುಮಾರು ಒಂದು ಆರರಿಂದ ಏಳು ಸಾವಿರ ಈಗೇನೋ ವರ್ಷಕ್ಕೆ ಅಷ್ಟು ಇದರಿಂದ ಸ್ಟಾರ್ಟ್ ಆಗ್ತದೆ. ಸೊ ಬೇರೆ ಬೇರೆ ಅದರಲ್ಲಿ ಪ್ಯಾಕೇಜಸ್ ಎಲ್ಲ ಕೊಡ್ತಾ ಇದೀವಿ ನಾವು. ಅದು ಎಲ್ಲರೂ ಅದನ್ನ ದಯವಿಟ್ಟು ಬಂದು ಅದನ್ನ ಏನೋ ಯೂಸ್ ಮಾಡ್ಕೊಳ್ರಿ ಅಂತ ನಮ್ದು ವಿನಂತಿ ಒಂದು. ಸೊ ನಮ್ಮ ಟೋಟಲ್ ಮೂರು ಬ್ರಾಂಚ್ ಇದೆ ಆಕ್ಚುಲಿ. ಸೊ ಹುಬ್ಳಿಯಲ್ಲಿ ಮೊದಲೇ ಅಂತಂದ್ರೆ ಒಂದು ಆರು ವರ್ಷದಿಂದ ಅಲ್ಲಿ ಗೋಕುಲ್ ರೋಡಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಪಕ್ಕ ಇತ್ತು. ಸೊ ಹೊಸ ಬಸ್ ಸ್ಟ್ಯಾಂಡ್ ಪಕ್ಕ ಇದ್ದಿದ್ದನ್ನು ನಾವು ಅಪ್ಗ್ರೇಡ್ ಮಾಡಿ ಅಲ್ಲಿ ಮೊದಲು ಆರು ಸಾವಿರ ಸ್ಕ್ವೇರ್ ಫೀಟ್ ಇತ್ತು, ಇಲ್ಲಿ ಹನ್ನೆರಡು ಸಾವಿರ ಸ್ಕ್ವೇರ್ ಫೀಟ್ ಮಾಡಿದ್ವಿ, almost double the size. So mostly ಇದು ಉತ್ತರ ಕರ್ನಾಟಕದಲ್ಲಿ ಲಾರ್ಜೆಸ್ಟ್ ಜಿಮ್ ಅಂತ ಹೇಳ್ಬೋದು ನೀವು. ಸೊ ಇಲ್ಲಿ ಇಶ್- ಇಷ್ಟೆಲ್ಲ ಒಂದು ಹೈ ಎಂಡ್ ಟೆಕ್ನಾಲಜಿಕಲ್ ಏನೋ ಫೆಸಿಲಿಟೀಸ್ ಇರುವಂತ ನಮ್ದು ಏಕಮಾತ್ರ ಜಿಮ್ ಅಂತ ನೀವು ಹೇಳ್ಬೋದು.
ಇನ್ನು ಹತ್ತು ವರ್ಷದಿಂದ ಅರವತ್ತು ವರ್ಷದವರೆಗಿನ ಪುರುಷರು ಹಾಗೂ ಮಹಿಳೆಯರಿಗೂ ಕೂಡ ವಯೋಮಾನಕ್ಕೆ ಅನುಗುಣವಾಗಿ ಜಿಮ್ ಟ್ರೈನಿಂಗ್ ನೀಡಲಾಗುತ್ತದೆ. ಕ್ವಾಲಿಫೈಡ್ ಟ್ರೈನರ್ ಮೂಲಕವೇ ತರಬೇತಿ ನೀಡಲಾಗುತ್ತದೆ. ಆಕರ್ಷಕ ಬೆಲೆಯಲ್ಲಿಯೇ ಜಿಮ್ ಹಾಗೂ ಇತರೆ ತರಬೇತಿ ನೀಡಲು ವಿನೂತನವಾಗಿ ಆರಂಭಗೊಂಡಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ. ವಿಳಾಸ: Transpire, third and fourth floor, Shivadatta Square, above Ram Hyundai, Gokul Road, Hubballi. Contact number nine nine eight zero nine nine four seven eight one, nine eight eight zero nine nine four seven six one.